ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ನಾನು ನಿಮ್ಮ ಮನೆ ಮಗಳು Chandinishivukumar. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತೇನಪ್ಪ ಅಂದರೆ ನಾವು ಮತ್ತೆ ಪಟ್ಲದಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟ್ ನನ್ನ ಮಗನ ಮುಡಿ ಕೊಡೋಕ್ಕೆ ಹೋಗಿದ್ವಿ. ಈಗ ಇನ್ನೊಬ್ಬ ಮಗ ಅಂದರೆ ನನ್ನ ವಾರ್ಗಿತಿ ಪಾಪುಗೆ ಮುಡಿ ಕೊಡೋಕೆ ಹೋಗ್ತಾ ಇದ್ದೀವಿ. ಅವ್ರು ಬಸ್ ಮಾಡಿದರು, ಸೊ ಅದಕ್ಕೋಸ್ಕರ ಎಲ್ಲರೂ ಅಣ್ಣ ತಮ್ಮದಿರೆಲ್ಲ, ನಮ್ಮ ಪಟ್ಲದಮ್ಮನ ಹೊಕ್ಲಲ್ಲಿರೋ ಅಣ್ಣ ತಮ್ಮದಿರೆಲ್ಲ ಹೋಗ್ತಾ ಇದ್ದೀವಿ. ಸೊ ಇವತ್ತು ಕೂಡ ನಾನು ನಿಮಗೆ ಪಟ್ಲದಮ್ಮನ ತೋರಿಸ್ತೀನಿ. ಆದರೆ ನಾನು ಹೋದ ಸಲ ಹೋದಾಗ ಅಷ್ಟು ಕ್ಲಿಪ್ಪಿಂಗ್ ಕರೆಕ್ಟಾಗಿ ತೊಗೊಂಡಿರಲಿಲ್ಲ ವೀಡಿಯೋಸ್ನ, ಸೊ ತೋರ್ಸೋಕ್ಕಾಗಿಲ್ಲ. ಈಗ ನೋಡ್ಬೋದು ನೀವು, ಇದು ನಮ್ಮ ದೇವಸ್ಥಾನ ಪಟ್ಲದಮ್ಮಂದು. ಈಗ ಇದು ಇನಾಗ್ರೇಷನ್ ಆಗಿ ಟೂ ಇಯರ್ಸ್ ಆಗಿದೆ ಅಷ್ಟೇ. ಚೆನ್ನಾಗಿದೆ ದೇವಸ್ಥಾನ. ಸುತ್ತಮುತ್ತ ಎಲ್ಲ ಮಾವಿನ ಮರಗಳು, ಗ್ರೀನರಿ, ಸುತ್ತ ಸುತ್ತ ಗದ್ದೆ ಇದೆ. ಗದ್ದೆ ಮಧ್ಯದಲ್ಲಿರುವಂಥ ದೇವಸ್ಥಾನ. ತಾಯಿ ಸರ್ಪದ ರೂಪದ ಸ್ವರೂಪಿಯಾಗಿ ಅಲ್ಲಿರ್ತಾರೆ. ನೋಡ್ಬೋದು ನೀವು. ಎಲ್ಲರೂ ಬಂದ್ವಿ. ಎಷ್ಟು ಟೈಮಿಂಗ್ಸ್ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿ ಹೋಗಿತ್ತು. ಯಾರೂ ತಿಂಡಿ ಮಾಡಿರಲಿಲ್ಲ. ಸೊ ಮನೆಯಿಂದನೇ ತಿಂಡಿ ಮಾಡ್ಕೊಂಡ್ಬಂದಿರೋದ್ರಿಂದ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಒಬ್ಬರು ಊಟ ಆದ ತಕ್ಷಣ ಎಲ್ಲರೂ ಅಡುಗೆ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ಪಾಪಗೆ ಮುಡಿ ಕೊಡೋಣ ಅಂತ ಮುಡಿನೂ ಕೊಡ್ತಾ ಇದ್ದೀವಿ ನೋಡಿ. ಆ ಪಾಪಗೆ ಮುಡಿ ಕೊಡ್ತಾ ಇದ್ರೆ ನನ್ನ ಮಗ ಅಳ್ತಾ ಇದ್ದಾನೆ. ಮುಡಿ ಕೊಡೋರೇ ಬೈತಾ ಇದ್ರು, ಕರ್ಕೊಂಡೋಗಿ ಪಾಪುನ ಆ ಕಡೆ, ಈ ಪಾಪುನೂ ಅಳ್ತೈತೆ, ಅವ್ನು ನೋಡು ಅವನು ಅಳ್ತಾ ಇದ್ದಾನೆ, ನಂಗೆ ಡಿಸ್ಟರ್ಬೆನ್ಸ್ ಆಗ್ತಿದೆ ಅಂತ. ಸೊ ಅವ್ನು ಬಿಡ್ತಾನೆ ಇಲ್ಲ, ಇಲ್ಲಿ ಕರ್ಕೊಂಬಂದರೆ ಅಲ್ಲಿ ಕರ್ಕೊಂಡು ಹೋಗು ಅಂತ ಅಳ್ತಿದ್ದ ನೋಡಿ. ಇವನು ಅಳ್ತಾನೇ ಇದ್ದಾನೆ, ಇವನು ಕೂಡ ಅಳ್ತವನೆ, ಅವನು ಅಳ್ತವನೆ ತಮ್ಮಯ್ಯ ಅಂದ್ಕೊಂಡು. ಆದರೂ ಒಂಥರ ಚೆನ್ನಾಗಿತ್ತು ನೋಡಿ. ಈಗ ದೇವಸ್ಥಾನದ ಒಳಗಡೆ ಎಂಟ್ರ್ ಆಗ್ತಾ ಇದ್ದೀವಿ. ಹೇಗಿದೆ ದೇವಸ್ಥಾನ ಅಂತ, ವಿಶಾಲವಾಗಿದೆ. ಇಲ್ಲಿ ಪಟ್ಲದಮ್ಮ ಸರ್ಪ ರೂಪದಲ್ಲಿ ವಾಸವಾಗಿದ್ದಾರೆ ಅನ್ನೋದೇ ವಾಡಿಕೆ. ತಾಯಿ ಸುತ್ತಮುತ್ತ ಗದ್ದೆ, ಅದ್ರ ಮಧ್ಯದಲ್ಲಿ ತಾಯಿ ಪಟ್ಲದಮ್ಮನವರು ಪ್ರತಿಷ್ಠಾಪನೆ ಆಗಿದೆ. ನೀವು ಗೌಡ್ಗೆರೆಗೆ ಬಂದವರು ಕೂಡ ಇಲ್ಲಿಗೆ ಬಂದು ಒಂದ್ಸಲ ಭೇಟಿ ನೀಡ್ಬೋದು. ಗೌಡ್ಗೆರೆಯಿಂದ ಒಂದು ನಾಲ್ಕು ಕಿಲೋಮೀಟರ್ ಅಷ್ಟೇ ಕೆಲಗೆರೆ ಅಂತ ಊರಿದೆ. ಆ ಊರಲ್ಲಿರುವಂತಹ ಪಟ್ಲದಮ್ಮ ದೇವಸ್ಥಾನ ಇದು. ನೀವು ಒಂದ್ಸಲ ಅಲ್ಲಿಗೆ ಬಂದಾಗ ಇಲ್ಲಿಗೂ ಒಂದ್ಸಲ ಭೇಟಿ ನೀಡಿ ಸ್ನೇಹಿತರೆ. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನಾನು ನಮ್ಮನೆ ದೇವರು ಅಂತ ಏನು ಹೇಳ್ತಾ ಇಲ್ಲ, ನಿಜವಾಗ್ಲೂ ದೇವಸ್ಥಾನ ತುಂಬ ಚೆನ್ನಾಗಿದೆ. ದೇವಿ ಶಕ್ತಿಯ ಮಹಿಮೆನೂ ಕೂಡ ಅಷ್ಟೇ ಚೆನ್ನಾಗಿದೆ.
ನೋಡಿ ಸುತ್ತಮುತ್ತ ಹೇಗಿದೆ ಅಂತ ಗ್ರೀನರಿ ಎಲ್ಲ. ಇದೇ ಬಸ್ ನಾವು ಮಾಡ್ಕೊಂಡು ಬಂದಿದ್ದು. ಸುತ್ತ ಗದ್ದೆ, ಊರಿಂದ ಒಂದು ಸ್ವಲ್ಪ ದೂರ ನಡಿಬೇಕಷ್ಟೇ ದೇವಸ್ಥಾನದ ಹತ್ರ, ಅಂದರೆ ಅತಿ ದೂರ ನಡೆಯೋಗಿಲ್ಲ. ಸ್ವಲ್ಪ ನೋಡಿ ಸುತ್ತಮುತ್ತ ಹೇಗಿದೆ ಅಂತ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ದೇವಸ್ಥಾನ. ಸೊ ಈಗ ನಾವು ಇಲ್ಲಿಂದ ನಡ್ಕೊಂಡು ಚಿಕ್ಕಮ್ಮ ಮಾಯಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಸೊ ಇಲ್ಲಿ ಸೊಸೆದಿರು ನಾವು ನೋಡೋ ಹಾಗಿಲ್ಲ, ಫಸ್ಟೇ ನಿಮಗೆ ಗೊತ್ತು, ನಾನು ಹೇಳಿದ್ದೀನಿ. ಇಲ್ಲಿ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡು ರಸಾಯನ ಮಾಡಿ ರಸಾಯನನೂ ಕೂಡ ತಿಂದು ಅಲ್ಲಿಂದ ಗಂಡ ದೇವರು ಹನುಮಂತರಾಯ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸಿದ್ವಿ. ಇಲ್ಲಿಂದ ಬಸಪ್ಪ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನನೂ ಚೆನ್ನಾಗಿದೆ. ಇಲ್ಲಿ ಮೇಲ್ಗಡೆ ಹೆಣ್ಮಕ್ಳು ಹೋಗೋ ಹಾಗಿಲ್ಲ, ಸೊ ಆದರೂ ಅಜ್ಜಿ ಹೋಗಿ ಪೂಜೆ ಮಾಡ್ತಿದ್ದಾರೆ. ಮೇಲ್ಗಡೆ ಎಲ್ಲ ನಮ್ಮ ಬಾವೂರಾಗೆಲ್ಲ ಪೂಜೆ ಮಾಡ್ಕೊಬಂದರು. ಕೆಳಗಡೆ ನಾಗರ ಕಲ್ಲಿದೆ, ಸೊ ಅಲ್ಲಿಗೂ ನಾವೆಲ್ಲ ಹೆಣ್ಮಕ್ಳು ಪೂಜೆ ಮಾಡಿದ್ವಿ. ಈ ಮರ ನೋಡಿ ಹಾಗೆ ಹೇಗಿದೆ ಅಂತ. ಇಲ್ಲಿ ನೋಡಿದ್ರೆ ತುಂಬ ಎತ್ತರ ಕಾಣಿಸ್ತಿದೆ, ಬಟ್ ಹಿಂದೆ ನೋಡಿ ಯಾವ ಥರ ಕುಳ್ ಕುಳ್ಳಗೆ ಬೆಳೆದಿದೆ. ತುಂಬ ಚೆನ್ನಾಗಿತ್ತು ನೋಡೋಕೆ ಮಾತ್ರ. ಇದೆಲ್ಲ ಮುಗಿಸ್ಕೊಂಡು ಅಲ್ಲೇ ಎಲ್ಲ ಒಟ್ಟಿಗೆ ಹೋಗಿದ್ದವರೆಲ್ಲ ಒಟ್ಟಿಗೆ ಕೂತ್ಕೊಂಡು ಒಂದು ಫೋಟೋಸ್ ತೆಗೆಸ್ಕೊಂಡ್ವಿ. ಇಲ್ಲಿಂದ ನಾವು ಮತ್ತೆ ಪಟ್ಲದಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಯಾಕಂದರೆ ಅಲ್ಲಿ ಮರಿ ಕೂದು ಅಡುಗೆ ಮಾಡಬೇಕಿತ್ತು. ಸೊ ಎಲ್ಲ ಮರಿ ಎಲ್ಲ ಕೂದಿದ್ರು, ಭಟ್ರು ಗಿಟ್ರು ಏನಿರಲಿಲ್ಲ, ಬಂದವರೆಲ್ಲ ಒಟ್ಟಿಗೆ ಸೇರಿಕೊಂಡು ಗಂಡ್ಮಕ್ಳು ಹೆಣ್ಮಕ್ಳೆಲ್ಲ ಒಟ್ಟಿಗೆ ಅಡುಗೆ ಮಾಡ್ತಿದ್ರು. ಸೊ ತುಂಬ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ನೋಡಿ ಫೈನಲಿ ಅಡುಗೆ ಆಗಿದೆ, ಊಟಕ್ಕೆಲ್ಲ ಬಡಿಸ್ತಾ ಇದ್ದಾರೆ. ನಾವು ಊಟ ಮಾಡಿದ ವಿಡಿಯೋ ಮಾತ್ರ ಮಾಡೋಕ್ಕಾಗಿಲ್ಲ. ದೇವಸ್ಥಾನದಲ್ಲಿ ಆಸುಪಾಸಿರೋರನ್ನು ಕೂಡ ಕೆಲವ್ರನ್ನ ಕರೆದು ಊಟ ಕೊಟ್ವಿ. ಸೊ ನಮ್ಮ ಬಾವರು ಕೂಡ ಒಟ್ಟಿಗೆ ಕೂತ್ಕೊಂಡು ಇಲ್ಲಿ ಊಟ ಮಾಡ್ತಾ ಇದ್ದಾರೆ ಎಲ್ಲರೂ. ಇಲ್ಲಿಂದ ನಾವು ಮುಗಿಸ್ಕೊಂಡು ಪಟ್ಲದಮ್ಮನ ದೇವ್ರು ಕೇಳೋಕ್ಕೆ ಅಂತ ಹೋಗಿದ್ವಿ ಮಧ್ಯದಲ್ಲಿ. ಸೊ ಇಲ್ಲೂ ಕೂಡ ಅಮ್ಮನ ಮಾತಾಡಿಸ್ಕೊಂಡು ದೇವರು ಹೂವನ್ನು ಕೂಡ ಕೇಳಿಕೊಂಡು ಇಲ್ಲಿಂದ ಹೊರಟು ನಾವು ಗೌಡ್ಗೆರೆಗೆ ಬಂದ್ವಿ. ನಾವು ಹೇಳಿದಾಗೆ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಅಷ್ಟೇ. ನೀವು ಗೌಡ್ಗೆರೆಗೆ ಬಂದವರು ಈ ದೇವಸ್ಥಾನಕ್ಕೂ ಕೂಡ ಒಂದು ಸಲ ವಿಸಿಟ್ ಕೊಡಿ ಫ್ರೆಂಡ್, ತುಂಬಾ ಚೆನ್ನಾಗಿದೆ ನೋಡಿ. ನಾವು ಗೌಡ್ಗೆರೆ ಹತ್ರ ಬಂದ್ವಿ, ತಾಯಿ ಚಾಮುಂಡೇಶ್ವರಿ ಅವರ ಆಶೀರ್ವಾದನೂ ಕೂಡ ಪಡ್ಕೊಂಡ್ವಿ. ಯಾರಿನ್ನೂ ನನ್ನ ಚಾನಲ್ನ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ ಫ್ರೆಂಡ್ಸ್.
ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ಆಗ ಫಸ್ಟ್ ವೀಡಿಯೋನ ನೋಡ್ಬೋದು. ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಸೊ ಅದನ್ನು ಕೂಡ ಫಾಲೋ ಮಾಡಿ ಫ್ರೆಂಡ್ಸ್. Chandini Shivakumar life style ಅಂತ ಆ ಪೇಜನ್ನು ಕೂಡ ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. ನಿಮ್ಮ ಬೆಂಬಲ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ ನಾನು ಬೇಡ್ಕೋತೀನಿ. ನಾನು ನನ್ನ ವಿಡಿಯೋನ ನಾನು ಇಲ್ಲಿಗೆ ಇವತ್ತು ಎಂಡ್ ಮಾಡ್ತಾಯಿದ್ದೀನಿ.